Be happy gold channel ವೀಕ್ಷಕರಿಗೆ ಸ್ವಾಗತ. ಫೆಬ್ರವರಿ ತಿಂಗಳಿನಲ್ಲಿ ಕನ್ಯಾ ರಾಶಿಯವರಿಗೆ ದಿನಾಂಕ ಹದಿನೈದರಿಂದ ಇಪ್ಪತ್ತೊಂಬತ್ತರವರೆಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಹೆಸರಿನಿಂದ ಲಾಭವಾಗಬಹುದು. ಪ್ರಖ್ಯಾತಿಯನ್ನು ಹೊಂದುತ್ತೀರಿ. ಕೆಲವರಿಗೆ ಸಂತಾನ ಭಾಗ್ಯವು ದೊರೆಯುವ ಸಾಧ್ಯತೆ ಇದೆ. ಗೃಹಕೃತ್ಯದಲ್ಲಿ ಸಂತೋಷವನ್ನು ಅನುಭವಿಸುವಿರಿ. ಪ್ರವಾಸ ಸುಖಮಯವಾಗಿರುತ್ತದೆ. ಮಾಸದ ದ್ವಿತೀಯಾರ್ಧದಲ್ಲಿ ಆರೋಗ್ಯ ಸುಧಾರಿಸಬಹುದು. ಜನಮನ್ನಣೆ ಗಳಿಸುವಿರಿ. ಉನ್ನತ ಸ್ಥಾನಕ್ಕೆ ಬಡ್ತಿಯ ಆಕಾಂಕ್ಷಿಗಳಿಗೆ ಆಶಾದಾಯಕವಾಗಿ ಇರುತ್ತದೆ. ಹಣಕಾಸಿನ ತೊಂದರೆಯಿಂದ ಸಾಲ ಮಾಡಬೇಕಾಗಬಹುದು. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಹದಿನೈದರ ನಂತರ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದುವರಿಯುವರು. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಸಂಬಂಧಿಗಳಲ್ಲಿ ಮತ್ತು ಮಗನೊಡನೆ ಎಚ್ಚರದಿಂದಿರುವುದು ಒಳ್ಳೆಯದಾಗಿದೆ. ಡೈರಿ ಉತ್ಪನ್ನಗಳ ಮಾರಾಟ ಅಥವಾ ಸರಬರಾಜಿನಲ್ಲಿ ತೊಂದರೆ ಇದೆ. ಕೃಷಿ ಭೂಮಿ ಮಾರಾಟ ಮಾಡುವಿರಿ. ನೀರಿನ ಸರಬರಾಜು ಮಾಡುವ ವೃತ್ತಿಯಲ್ಲಿ ಲಾಭವಿದೆ. ವಾದ ವಿವಾದ ಬೇಡ. ರಾಜಕೀಯ ಪ್ರವೇಶಕ್ಕೆ ಇದು ಸಕಾಲವಲ್ಲ. ಷೇರು ವಹಿವಾಟಿನಲ್ಲಿ ಮಂದಗತಿಯ ಲಾಭವಿರುತ್ತದೆ. ಮಧುಮೇಹದ ಬಗ್ಗೆ ಅಧ್ಯಯನ ಮಾಡುತ್ತಿರುವವರಿಗೆ ಯಶಸ್ಸು ಕಾಣುತ್ತೀರಿ. ಕಣ್ಣು ಅಥವಾ ಕಿವಿನೋವು ಕಾರಣ ವೈದ್ಯರ ಅಗತ್ಯ ಬೀಳುತ್ತದೆ. ಶ್ರೀ ಆಂಜನೇಯನ ಸಹಸ್ರನಾಮ ಪಠಣೆಯಿಂದ ಅನುಕೂಲವಾಗುತ್ತದೆ. ಶುಭ ಸಂಖ್ಯೆ ಎರಡು.